ಕಳಪೆ ಬೀಜ, ಟೊಮ್ಯಾಟೊ ಬೆಳೆ ನಷ್ಟ ಸಂಕಷ್ಟದಲ್ಲಿ ವೆಂಕಟರಾಜನಹಳ್ಳಿ ರೈತ ಸತೀಶ್, ತೋಟಗಾರಿಕೆ ಇಲಾಖೆಗೆ ದೂರು. ಕಳಪೆ ಗುಣಮಟ್ಟದ ಬಿತ್ತನೆ ಬೀಜ ನೀಡಿ ರೈತರಿಗೆ ವಂಚನೆ ಮಾಡಿರುವ ಪ್ರಕರಣ ಟೇಕಲ್ನ ಉದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೆಂಕಟರಾಜನಹಳ್ಳಿ ಗ್ರಾಮದ ರೈತ ಸತೀಶ್ ತಮ್ಮ ತೋಟದಲ್ಲಿ ಟೊಮ್ಯಾಟೊ ಕಳಪೆ ಬೀಜ ವಿತರಣೆ ಮಾಡಿ ವಂಚನೆ ಮಾಡಲಾಗಿದೆ ಎಂದು ರೈತ ಆರೋಪಿಸಿದ್ದಾನೆ. ಈ ರೀತಿಯಾಗಿ ಗ್ರಾಮದ ರೈತ ಸತೀಶ್ ಸೇರಿದಂತೆ ಗ್ರಾಮದಲ್ಲಿ ಇನ್ನೂ ಹಲವಾರು ರೈತರಿಗೆ ಇದೇ ರೀತಿ ನಡೆದಿದ್ದು, ಎಲ್ಲ ರೈತರು ಕಂಗಾಲಾಗಿದ್ದಾರೆ. ಸುಮಾರು 1,000ಕ್ಕೂ ಹೆಚ್ಚು ಟೊಮ್ಯಾಟೊ ಬೆಳೆದ ಬಾಕ್ಸ್ಗಳು ಹಬ್ಬದ ದಿನದಂದು ಸೋಮವಾರ ಮಂಡಿಗೆ ಹಾಕಲು ಫೋನ್ ಮಾಡಿದಾಗ ಸತೀಶ್ಗೆ ಶಾಕ್ ಕಾದಿತ್ತು. ಯಾಕಂದ್ರೆ ಆ ಕಡೆಯಿಂದ ರೈತನಿಗೆ ಈ ಟೊಮ್ಯಾಟೊ ತಳಿ ಸರಿಯಿಲ್ಲವೆಂದು, ಇದನ್ನ ಯಾರೂ ಖರೀದಿಸುವವರು ಇಲ್ಲವೆಂದು ಹೇಳಿಬಿಟ್ಟರು. ಈ ಹಿಂದೆಯೂ ರೈತ ಸತೀಶ್ ಗೆಲುವು ಸ್ಯಾಂಪಲ್ ಬಾಕ್ಸ್ ಎತ್ತಿಕೊಂಡು ಹೋದಾಗ ಇದೇ ಅನುಭವವಾಗಿತ್ತು ಎಂದು ಆರೋಪಿಸಲಾಗಿದೆ. ಟೊಮ್ಯಾಟೊ ನೋಡಲು ಸುಂದರವಾಗಿ ಕಾಣಿಸಿದ್ರೂ ಅದರ ಗುಣಮಟ್ಟ, ಆಕಾರ ಸರಿ ಇಲ್ಲವಾಗಿದೆ. ರೈತ ಹೇಳುವಂತೆ 3 ತಿಂಗಳ ಹಿಂದೆ ಆದಿರಾಜ್ ಕಂಪನಿಯಿಂದ ಬೀಜ ನೀಡಿ ಅದು ಉತ್ತಮ ಇಳುವರಿ ಕೊಡುತ್ತದೆ ಎಂದು ಕಂಪನಿಯ ಸೂಪರ್ವೈಸರ್ ಹೇಳಿದ್ದು, ಆದರೆ ಇಂದು 1,000 ಬಾಕ್ಸ್ ದಾಸ್ತಾನು ಮಾಡದೆ ಹಾಗೆ ಉಳಿದಿದೆ. ಈ ಬಗ್ಗೆ ಕಂಪನಿಯವರಿಗೆ ಫೋನ್ ಮಾಡಿದ್ರೆ ಅವರು ಫೋನ್ ತೆಗೆಯುತ್ತಿಲ್ಲ ಎಂದು ಏನ್ ಮಾಡಬೇಕೆಂದು ದಿಕ್ಕು ತೋಚದಂತೆ ಆಗಿದೆ ಎಂದು ರೈತ ಸತೀಶ್ ತನ್ನ ಅಳಲನ್ನ ತೋಡಿಕೊಂಡಿದ್ದಾರೆ. ಈ ಬಗ್ಗೆ ತಾಲೂಕು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಿದ್ದು ನ್ಯಾಯ ಒದಗಿಸುವಂತೆ ಕೋರಿದ್ದೇನೆ. ನನ್ನ 3 ತಿಂಗಳ ಫಸಲು ನಷ್ಟ ಉಂಟಾಗಿದ್ದು, ಹಬ್ಬದ ದಿನದಂದು ಬೆಳೆಯು ಕೈಗೆ ಬರದಂತೆ ಆಗಿದೆ. ಈ ಬಗ್ಗೆ ಸಹಾಯಕ ಹಿರಿಯ ತೋಟಗಾರಿಕೆ ನಿರ್ದೇಶಕರಾದ ಎಆರ್ ದಿವ್ಯಾ ಅವರು ಪ್ರತಿಕ್ರಿಯಿಸಿ, ಟೊಮ್ಯಾಟೊ ಬೆಳೆಯು ನೋಡಲು ಚೆನ್ನಾಗಿದ್ದರೂ ಅದರ ಆಕಾರ, ಗುಣಮಟ್ಟಕ್ಕೆ ಮಾರುಕಟ್ಟೆಯಲ್ಲಿ ಸರಿಯಾದ ಗ್ರೇಡ್ ಸಿಕ್ಕಿಲ್ಲವಾಗಿದೆ. ಇದರಿಂದ ರೈತನಿಗೆ ನಷ್ಟವಾಗಿದ್ದು, ರೈತ ಸತೀಶ್ಗೆ ಲಿಖಿತ ಮುಖೇನ ದೂರು ನೀಡುವಂತೆ ತಿಳಿಸಿದ್ದು, ದೂರು ಬಂದ ತಕ್ಷಣವೇ ಕಂಪನಿಯವರನ್ನ ಕರೆಸಿ ಚರ್ಚಿಸಿ ರೈತನಿಗೆ ನ್ಯಾಯ ಒದಗಿಸುವುದಾಗಿ ತಿಳಿಸಿದ್ದಾರೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ RASHTRA DHWANI NEWS Kannada.
District. ನಮಗೆ ಸುಮಾರು ವರ್ಷದಿಂದ ನಾವು ವ್ಯವಸಾಯ ಮಾಡ್ತಾ ಇರ್ತೀವಿ. ನಮಗೆ ಸೆಮ್ನಿಸ್ ಕಂಪ್ನಿಯವ್ರು ಬಂದು ಫೀಲ್ಡ್ ಆಫೀಸರ್ಸು ಅಧಿರಾಜ್ ಕಂಪ್ನಿ ತುಂಬಾ ಉತ್ತಮವಾದ ಇಳುವರಿ ಬರ್ತೈತೆ, ತುಂಬಾ ಕ್ವಾಲಿಟಿ ಇದೆ, ಕಾಯಿ ಚೆನ್ನಾಗಿದೆ, ಮಾರ್ಕೆಟಲ್ಲಿ ಟಾಪ್ ರೇಟ್ ಹೋಗ್ತಾ ಇದೆ ಅಂತೇಳಿ ಹೇಳಿ ಸಸಿಗಳನ್ನ ಕೊಡ್ಸಿರ್ತಾರೆ. ಆದ್ರೆ ಈ ದಿನ ನಾವು ಸುಮಾರು 5 ಎಕರೆಗೆ ಟೊಮೆಟೊ ಹಾಕಿದ್ದು, ಅಧಿರಾಜ್ ಕಂಪ್ನಿ ಕಾಯಿನ ಮಾರ್ಕೆಟಲ್ಲಿ ತುಂಬಾ ತೀರಾ ಕಡಿಮೆ ಬೆಲೆಗೆ, ಅಂದ್ರೆ ನೋಡಿ ಈ ತರ ಗೆರೆ ಗೆರೆ ದಪ್ಪ, ಯಾವುದೇ ಕ್ವಾಲಿಟಿ ಇಲ್ಲದೆ ಇರೋ ಕಾರಣದಿಂದ ಯಾರು ತಗೊಳ್ದೆ ನಿನ್ನೆ ಸುಮಾರು 1000 ಬಾಕ್ಸ್ ಕಾಯಿ ಕಟ್ ಮಾಡಿ ಹಣ್ಣು ಮಾಡ್ಕೊಳ್ಬಲ್ರಿ, ಜ್ಯೂಸ್ ಹೊತ್ತು ತಗೊಳ್ತಾರೆ. ಇದನ್ನ ಯಾವುದೇ ಒಬ್ಬ ಪಾರ್ಸಲ್ ವ್ಯಾಪಾರಸ್ಥರು ತಗೊಳಲ್ಲ, ಅಂತ ಹೇಳ್ತಾ ಇದ್ದಾರೆ. ಬೇರೆ ಟೊಮೆಟೊ ಎಲ್ಲ ಸುಮಾರು 400 ರೂಪಾಯಿ ರೇಟ್ ಹೋದ್ರೇನು ಇದನ್ನ ಕೇವಲ 100 ರೂಪಾಯಿಗೆ, 80 ರೂಪಾಯಿ, 90 ರೂಪಾಯಿಗೆ ಈ ಬೆಲೆಗಳು ಕೇಳ್ತಾ ಇದ್ದಾರೆ. ಇದರಿಂದ ಅಧಿರಾಜ್ ಕಂಪ್ನಿಯವರು ನಮ್ಗೆ ತುಂಬಾ ಮೋಸ ಮಾಡಿದ್ದಾರೆ. ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಳ್ಬೇಕಾಗಿ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದೀವಿ.
ತೋಟಗಾರಿಕೆ ಇಲಾಖೆ ಅಧಿಕಾರಿ.
ತೋಟಗಾರಿಕೆ ಇಲಾಖೆಯವ್ರಿಗೆ ಮಾಹಿತಿ ತಿಳಿಸಿರ್ತೀವಿ. ಅವರು ದೀಪ್ತಿ ಮೇಡಮ್ ಮತ್ತೆ ಅರ್ಚನಾ ಮೇಡಮ್ ಮತ್ತೆ ಕುಮಾರಸ್ವಾಮಿ ಸಾರ್ ಅವರು ಎಲ್ಲಾರು ಬುಧವಾರ ಇಲ್ಲ ಗುರುವಾರ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಮಾಹಿತಿ ತಗೊಳ್ತೀರಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಈ ದಿನ ರಜೆ ಇರೋದ್ರಿಂದ ಅವರು ದಯವಿಟ್ಟು ಬಂದು ಸೆಮಿನಿಸ್ ಕಂಪ್ನಿಯವರ ಬಗ್ಗೆ ವಿರುದ್ಧವಾಗಿ ಕಾನೂನು ಕ್ರಮ ಜರುಗಿಸಬೇಕು. ಮುಂದೊಂದ್ ದಿನ ಯಾವುದೇ ಈ ತರ ತಳಿ ಬಿಟ್ಟು ರೈತರನ್ನ ಮೋಸ ಮಾಡಬಾರ್ದು ಅಂತೇಳಿ ಕೇಳ್ಕೊಳ್ತೇವೆ. ಒಂದನೇ
ಎಷ್ಟು ಖರ್ಚು ಮಾಡಿದ್ದೀರಿ?
ಸುಮಾರು 10ರಿಂದ 12 ಲಕ್ಷ ಬೆಳೆ ಖರ್ಚಾಗಿದೆ. 5 ಎಕರೆ ಉತ್ತಮವಾದ ಫಸಲ್ನ ತೆಗ್ದಿರ್ತೀರಿ. ಆದ್ರೆ ಬೆಲೆ ಸಿಕ್ಕದೆ ಕೇವಲ 90 ರೂಪಾಯಿ, 80 ರೂಪಾಯಿ, 100 ರೂಪಾಯಿ ಕೇಳ್ತಾ ಇದ್ದಾರೆ. ಬೇರೆ ತಳಿ ಕಾಯಿ ಎಲ್ಲಾನು 400 ರೂಪಾಯಿ, 350 ರೂಪಾಯಿ ಮಾರ್ಕೆಟ್ ಅಲ್ಲಿ ಹೋಗ್ತಾ ಇದೆ. ನಾವು ತುಂಬಾ ನಷ್ಟದಲ್ಲಿದ್ದೀರಿ. ನಮ್ಗೆ ನೀವೇ.